ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Karimunda black pepper.
Black pepper. ನಾವು ಕಾಳುಮೆಣಸನ್ನ ಕರಿ ಮುಂಡ ಅನ್ನೋ ಒಂದು ತಳಿಯನ್ನ ಗುರುತಿಸಿದೀವಿ. ಅದು ಅತ್ಯುತ್ತಮವಾದಂತ ತಳಿಯಾಗಿದೆ. ಅದು ನಾಟಿ ತಳಿಯಲ್ಲಿ ಕರಿ ಮುಂಡ, ಕರಿ ಮುಂಡ,
Munda, M U N D A.
ಗುಂಡ ಅಲ್ಲ ಮುಂಡ,
Munda, Munda. Ha, a Munda. And curry. Curry means uh,
ಕಪ್ಪು ತಲೆ. ಕನ್ನಡದಲ್ಲಿ ಸರಿಯಾದ ಇದು ಮಾಡಿದ್ರೆ ಹಿಂದಿಯಿಂದ ಕರಿ ಮುಂಡ.
the best variety. Best variety.
ಅದು ಅತ್ಯುತ್ತಮವಾದಂತಹ ತಳಿ, ದೇಸಿ ತಳಿ ಅಥವಾ ನಾಟಿ ತಳಿ.
And uh, from Shimoga Sagar, uh, we will bring the seedlings. No problem.
Shivamogga ಸಾಗರದಲ್ಲಿ ಅಲ್ಲಿರೋ ನರ್ಸರಿಗಳ ಕಡೆಯಿಂದ ನೀವು ಅಲ್ಲಿಂದ ಸಸಿಗಳನ್ನ ತರಬಹುದು.
Girish Hegde, Nursery Darak.
Girish Hegde ಅಂತ ಹೇಳಿ ಅಲ್ಲಿ ನರ್ಸರಿ ನಡೆಸ್ತಾ ಇದ್ದಾರೆ, ಅಲ್ಲಿ ಸಿಗುತ್ತೆ.
I will, I will give the post. No problem. All detail.
WhatsApp ಅಲ್ಲಿ ಅವ್ರ ನಂಬರ್ನ ನಾನು ಕಳಿಸ್ಕೊಡ್ತೀನಿ.
Okay.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.